ನಮಸ್ಕಾರ, R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ನಾಲ್ಕು ಪಿ ಯು ಉಪನ್ಯಾಸಕರ ನೇಮಕಾತಿಗಾಗಿ ಆ, ಅನುದಾನಿತ ಕಾಲೇಜಿನಲ್ಲಿ ಕಾಲ್ ಮಾಡಿದ್ದಾರೆ. ಅವು ಯಾವ ವಿಷಯಕ್ಕೆ ಸಂಬಂಧಪಟ್ಟಿದೆ, ಯಾವ ಗ್ರೂಪಿಗೆ ಬರ್ತದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಿ ಅಂತ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿ ಯು ನೇಮಕಾತಿ ಗುಂಪನ್ನು ಮಾಡಿದ್ದೀವಿ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿರಿ. ಆದಮೇಲೆ ನಾ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆ, ಇಪ್ಪತ್ತೈದರಂದು ಆ, ಶ್ರೀ ಸಿದ್ಧ ಆ, ಸಿದ್ದೇಶ್ವರ ವಿದ್ಯಾಸಂಸ್ಥೆ ಸಿದ್ದಾಪುರಕ್ಕೆ ಸಂಬಂಧಪಟ್ಟಂತೆ, ತಾಲೂಕು ಆ, ಚಿತ್ರದುರ್ಗ ಜಿಲ್ಲೆಗೆ ಸಂಬಂಧಪಟ್ಟಂತೆ ಆ, ನಾಲ್ಕು ಪಿ ಯು ಕಾಲೇಜ್ ಉಪನ್ಯಾಸಕರನ್ನು ಕಾಲ್ ಮಾಡಿದ್ದಾರೆ. ಅಲ್ಲಿ ನೋಡ್ಬೋದು, ಅವರು ಏನು ಹೇಳ್ತಾರೆ ಅಂತಂದರೆ, ಹೈಕೋರ್ಟ್ನ ಆದೇಶದ ಪ್ರಕಾರ ಅಂತ ಕೊಡ್ತಾರೆ. ಅನುದಾನಿತ ಪ್ರೌಢ ಪದವಿ ಪೂರ್ವ ಕಾಲೇಜಿನಲ್ಲಿ ಖಾಲಿ ಇರೋ ಹುದ್ದೆಗಳ ಸರ್ಕಾರಿ ಆದೇಶ ಸಂಖ್ಯೆ ಆ, ಬೆಂಗಳೂರು ಆ, ಆದೇಶ ಸಂಖ್ಯೆ ಇಷ್ಟು ಕೊಟ್ಟಿದ್ದಾರೆ. ಅಂದರೆ ಇದರ ನಂತರದಲ್ಲಿ ಏನು ಒಳ ಮೀಸಲಾತಿ ಆ, ಅಧಿಸೂಚನೆ ಆಗಿರೋದ್ರಿಂದ ಈ ಹುದ್ದೆಗಳಿಗೆ ಯಾವುದೇ ರೀತಿಯಾಗಿ ಅದು ಎಸ್ ಸಿ ಒಳ ಮೀಸಲಾತಿ ಏನೂ ಸಮಸ್ಯೆ ಬರೋದಿಲ್ಲ. ಯಾಕಂದರೆ ಪದೇ ಪದೇ ಅದೇ ಕೇಳ್ತಾಯಿದ್ರು. ನಾನು ಯಾವುದೇ ವೀಡಿಯೋ ಮಾಡಿದಾಗ ಕಮೆಂಟ್ ಬಾಕ್ಸಲ್ಲಿ, ಸರ್ ಅದು ಒಳ ಮೀಸಲಾತಿ ಸಮಸ್ಯೆ ಇದೆಯಲ್ಲ ಅಂತ ಹೇಳ್ತಿದ್ರು. ಯಾಕಂದರೆ ಒಳ ಮೀಸಲಾತಿ ಸಮಸ್ಯೆ ಅಕ್ಟೋಬರ್ ನಂತರದಲ್ಲಿ ಬಂದಂಥದ್ದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಕ್ಟೋಬರ್ ನಂತರದಲ್ಲಿ ಬಂದಿರೋದ್ರಿಂದ ಇದು ಅದಕ್ಕೆ ಸಂಬಂಧ ಪಡೋದಿಲ್ಲ. ಇಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಆ, ನಾಲ್ಕು ಹುದ್ದೆಗಳು ಯಾವ್ಯಾವು ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ, ಒಂದು ಇತಿಹಾಸ ಉಪನ್ಯಾಸಕರು. ಓಕೆ, ಇತಿಹಾಸ ಉಪನ್ಯಾಸಕರು ಎಮ್ ಎ ಬಿ ಎಡ್ ಆಗಿರಬೇಕು, ಪರಿಶಿಷ್ಟ ಜಾತಿ. ಅರ್ಥಶಾಸ್ತ್ರ ಉಪನ್ಯಾಸಕರು ಎಮ್ ಎ ಬಿ ಎಡ್ ಆಗಿರಬೇಕು, ಆ, ಸಾಮಾನ್ಯ ಜನರಲ್ ಕೊಟ್ಟಿದ್ದಾರೆ, ಇವರು ಯಾರು ಬೇಕಾದವರು ಹಾಕ್ಬೋದು. ನೆಕ್ಸ್ಟು ಸಮಾಜಶಾಸ್ತ್ರ ಎಮ್ ಎ ಬಿ ಎಡ್ ಒಂದು, ಪರಿಶಿಷ್ಟ ಪಂಗಡಕ್ಕೆ ಕೊಟ್ಟಿದ್ದಾರೆ. ನೆಕ್ಸ್ಟು ಇಂಗ್ಲೀಷ್ ಉಪನ್ಯಾಸಕರು ಎಮ್ ಎ ಬಿ ಎಡ್, ಸಾಮಾನ್ಯ ಮಹಿಳೆ ಕೊಟ್ಟಿದ್ದಾರೆ. ಹೀಗಾಗಿ ಈ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಮತ್ತು ಈ ಕೆಟಗರಿಯಲ್ಲಿ ಬರುವಂಥ ಅಭ್ಯರ್ಥಿಗಳು ಏನು ಮಾಡಿರಿ, ನೀವು ಅರ್ಜಿಯನ್ನು ಸಲ್ಲಿಸಿರಿ. ಅರ್ಜಿ ಸಲ್ಲಿಸಬೇಕಾಗಿತ್ತು ಅಂದರೆ ಅವ್ರೇನು ಹೇಳ್ತಾರೆ ಅಂತಂದರೆ, ಅರ್ಜಿಯನ್ನು ಹನ್ನೊಂದನೇ ತಾರೀಕಿನ ಒಳಗಾಗಿ ನೀವು ಸಲ್ಲಿಸಬೇಕು ಅಂತ ಕೊಡ್ತಾರೆ. ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಿ ಹನ್ನೆರಡನೇ ತಾರೀಕಿಗೆ ಏನು ಮಾಡಬೇಕು ನೀವು, ಆ, ಬೆಳಗ್ಗೆ ಹತ್ತು ಮೂವತ್ತ ಮೂವತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೂ ಸಂದರ್ಶನಕ್ಕೆ ಹಾಜರಾಗಬೇಕು ಅಂತ ಕೊಟ್ಟಿದ್ದಾರೆ. ಅಭ್ಯರ್ಥಿಗಳು ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ನೂತನ ಆಡಳಿತ ಭವನ, ಎ ಬ್ಲಾಕ್, ಮೊದಲ ಮಹಡಿ, ಕೊಠಡಿ ಸಂಖ್ಯೆ ಮೂವತ್ತ್ನಾಲ್ಕು, ಡಾಕ್ಟರ್ ರಾಜ್ಕುಮಾರ್ ರಸ್ತೆ, ಬಳ್ಳಾರಿಯಲ್ಲಿ ಅರ್ಜಿ ಸಲ್ಲಿಸಿ ಸ್ವೀಕಾ ಸ್ವೀಕೃತ ಅರ್ಜಿಯನ್ನು ಸಂದರ್ಶನ ಸಮಯದಲ್ಲಿ ಕಚೇರಿಗೆ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಹೀಗಾಗಿ ನೀವೇನು ಮಾಡಿರಿ, ಒಂದು ಅರ್ಜಿಯನ್ನು ಈ ಪದವಿ ಪೂರ್ವ ನಿ- ನಿರ್ದೇಶಕರಿಗೆ ಮತ್ತು ಇನ್ನೊಂದು ಅರ್ಜಿಯನ್ನು ಈ ಸಂಸ್ಥೆಗೆ ಕಳಿಸ್ಕೊಳ್ಳಿ. ಮತ್ತು ಅವರಿಗೆ ಒಂದು ರಿಜಿಸ್ಟರ್ ಪೋಸ್ಟ್ ಮಾಡಿ. ಯಾಕಂತಂದರೆ ಅವರು ಸ್ವೀಕೃತ ಅರ್ಜಿಯನ್ನು ಕೊಟ್ಟಿದ್ದಾರೆ. ಆ ರಿಜಿಸ್ಟರ್ ಪೋಸ್ಟಲ್ಲಿ ನಿಮಗೆ ವಾಪಸ್ ಬರುವಂಥ ಸ್ವೀಕೃತ ಅರ್ಜಿಯನ್ನು ನೀವು ಇಂಟರ್ವ್ಯೂಗೆ ಒಯ್ಯಬೇಕು ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಇಲ್ಲಿ ಫೀಸ್ ಬಗ್ಗೆ ಏನೂ ಕೊಟ್ಟಿಲ್ಲ, ಮೋಸ್ಟ್ಲಿ ಫೀಸ್ ಇದ್ದಂಗಿಲ್ಲೇನೋ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ನೀವು ಒಂದು ಈ ಒಂದು ಸಂಸ್ಥೆ ಏನಿದೆಯಲ್ಲ, ಆ ಸಂಸ್ಥೆಗೆ ನೀವು ಭೇಟಿ ಕೊಟ್ಟು ಮಾಹಿತಿಯನ್ನು ಪಡಿಬೋದು. Okay, thank you.